ಮೊದಲನೇದಾಗಿ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ ಯು ಸೋ ಮಚ್ ನೀವು ಬಂದಿದ್ದೀರಾ ನಿಮ್ಮ ಟೈಮ್ ಕೊಟ್ಟು ಸೊ ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತಂದರೆ ಒಂದು ಇನ್ಸ್ಪೈರಿಂಗ್ ಸ್ಟೋರಿ ನಾನು ನಾನು ಪ್ಲೇ ಇದ್ದೀನಿ ಇದೊಂದು ಒಳ್ಳೆಯ ಒಂದು ಜವಾಬ್ದಾರಿನ ನನಗೆ ಕೊಟ್ಟಿದ್ದಾರೆ ನಾನು ಅದನ್ನು ನಿರ್ವಹಿಸಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ ಸೊ ನಾನು ಮೊದಲನೇದಾಗಿ ನಮ್ಮ ಡೈರೆಕ್ಟರ್ಗೆ ಹೇಳಬೇಕು ಮಂಜೇಶ್ ಸರಿಗೆ ಸೊ ಬಿಕಾಸ್ ಅವರ ಒಂದು ಇಮ್ಯಾಜಿನೇಷನಲ್ಲಿ ಒಂದು ನನ್ನನ್ನು ಇಟ್ಟು ಅದನ್ನು ನೋಡಿಕೊಂಡು ಆ ಸಿನಿಮಾನ ಅವ್ರು ತೊಗೊಂಡು ಬಂದಿದ್ದಾರೆ ಅಂತ ಇದಕ್ಕೆ ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾನ ಫಸ್ಟ್ ಟೈಮು ನಮ್ಮ ಕನ್ನಡ ಇಂಡಸ್ಟ್ರೀಲಿ ಅವರು ಕೊಡ್ತಾ ಇದ್ದಾರೆ ಸೊ ಅವ್ರಿಗೆ ಫಸ್ಟ್ ಥ್ಯಾಂಕ್ ಯು ಸೋ ಮಚ್ ಫಾರ್ ದ ಆಪರ್ಚುನಿಟಿ ಮತ್ತು ನಮ್ಮ ಡಿ ಒ ಪಿ ಸರ್ನ ನಾನು ಹೇಳೇಬೇಕು ಅವರು ಆ್ಯಕ್ಚುಲಿ ನಾನು ಅವ್ರನ್ನ ಕರೆಯೋದೇ ಮಾಸ್ಟರ್ ಆಫ್ ಚೀಟ್ ಶಾರ್ಟ್ಸ್ ಅಂತ ಚೀಟ್ ಶಾರ್ಟ್ಸ್ ಏನೂ ಇರಲ್ಲ ಒಂದು ಖಾಲಿ ರೂಮ್ ಇರುತ್ತೆ ಇಷ್ಟು ಚಿಕ್ಕದ್ರಲ್ಲಿ ಅವರು ಅದನ್ನೇ ನಿಮಗೆ ಒಂದು ನಲ್ವತ್ತು ಥರ ತೋರಿಸೋಂಥ ಕೆಪಾಸಿಟಿ ಅವ್ರಿಗಿದೆ ಸೊ ನಾವು ಶೂಟ್ ಮಾಡಿದ ರೀತಿ ಮತ್ತೆ ನಮಗೆ ಯೂನಿವರ್ಸ್ ನಮ್ಗೆ ಹೆಂಗೆ ಬ್ಲೆಸ್ ಮಾಡ್ತಾ ಇತ್ತು ಅಂತಂದ್ರೆ ನಮಗೆ ಒಂದು ಇಂಪಾರ್ಟೆಂಟ್ ಸೀನ್ ಇರುತ್ತೆ ನಾನು ಮಳೆಯಲ್ಲಿ ಏನಿತಾ ಇರೋದು ಎಲ್ಲ ಅದೇ ಅಷ್ಟು ಒರಿಜಿನಲ್ ಮಳೆ ನಾವು ರೀತಿ ರೀತಿಯಂತ ಆರ್ಟಿಫಿಷಿಯಲ್ ನಾವು ತೊಗೊಂಡು ಬಂದು ನೀರನ್ನ ನಾವು ವೇಸ್ಟ್ ಬಜೆಟ್ ಉಳಿತು ಪ್ರೊಡ್ಯೂಸರ್ ಬಜೆಟ್ ಉಳಿತು ಆ್ಯಂಡ್ ನಮಗೆ ಕಂಟಿನ್ಯೂಟಿಗೆ ನಮಗೆ ಒಂದೊಂದ್ಸಲಿ ಲೈಟ್ ಹೋಗ್ತಾ ಇದ್ರು ನೀವು ನಂಬಲ್ಲ ನಾವು ಸೀರಿಯಸ್ಸಾಗಿ ನಾವು ಕೇಳ್ಕೊತಾ ಇದ್ವಿ ನೆಕ್ಸ್ಟ್ ನಮಗೆ ಬೇಕು ಮಳೆ ಅಂತ ಅಂದಿದ್ರೆ ನೆಕ್ಸ್ಟ್ ಮಿನಿಟ್ ನಮಗೆ ಒಂದು ಫೈವ್ ಮಿನಿಟ್ಸ್ಗೆ ನಮಗೆ ವಾಪಸ್ ಮಳೆ ಇತ್ತು ಸೊ ಅದೊಂದು ನಾನು ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ ಆ್ಯಂಡ್ ನಮ್ಮ ಡಿ ಒ ಪಿ ಆಯಿತು ಮತ್ತು ಸಂತು ಸರ್ ನಮಗೆ ಒಳ್ಳೆ ಕೋರಿಯೋಗ್ರಫಿ ಮಾಡಿದ್ದಾರೆ ಮತ್ತು ಟ್ರಿಲ್ಲರ್ ಮಂಜು ಸರ್ ಒಂದು ಅದ್ಭುತವಾಗಿ ಒಂದು ಫೈಟ್ ಕಂಪೋಸ್ ಮಾಡಿದ್ದಾರೆ ಮತ್ತು ಎಲ್ಲರೂ ಅಷ್ಟೇ ನಮ್ಮ ಕೋ ಆ್ಯಕ್ಟರ್ ಅಂಕುಶ್ ಅವರು ಅಷ್ಟೇ ಅವ್ರದ್ದು ಮೊದಲನೇ ಸಿನಿಮಾ ಸೊ ಅವರು ಮೊದಲನೇ ಸಿನಿಮಾ ಅಂತ ಗೊತ್ತಾಗಲ್ಲ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಒಂದು ಎಂಟೈರ್ ಎನ್ವಾಯರ್ಮೆಂಟನ್ನ ಒಂದು ಆ ಕಂಫರ್ಟ್ ಲೆವೆಲನ್ನು ನನಗೆ ಕೊಟ್ಟು ಈ ಸಿನಿಮಾನ ನಾವು ಮಾಡಿಸಿದ್ದಾರೆ ಸೊ ನಮ್ಮ ಸಿನಿಮಾ ಇವಾಗ ಕೆ ಗೌತಮ್ ಸರ್ ಬಂದಿದ್ದಾರೆ ಸೊ ಥ್ಯಾಂಕ್ ಯು ಸೋ ಮಚ್ ಸರ್ ಫಾರ್ ಕಮ್ಮಿಂಗ್ ಹಿಯರ್ ಆ್ಯಂಡ್ ಸಂತೋಷ್ ಮೇನ್ ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ನೀವು ಬಂದಿದ್ದಕ್ಕೆ ಸೊ ನಾನು ಏನು ಕೇಳ್ಕೊತಾ ಇದ್ದೀನಿ ಅಂತಂದರೆ ಇವಾಗ ಇತ್ತೀಚೆಗೆ ಜನ ಥಿಯೇಟರ್ಗೆ ಸಿನಿಮಾ ನೋಡೋಕೆ ಬರೋದು ಸ್ವಲ್ಪ ಕಮ್ಮಿ ಆಗಿದೆ ಅದು ಅಂಥದ್ರಲ್ಲಿ ನಾವು ಒಂದು ವಿಮೆನ್ ಸೆಂಟ್ರಿಕ್ ಸಿನಿಮಾನ ನಾವು ಇವಾಗ ಮಾಡ್ತಾ ಇದ್ದೀವಿ ಅಂತಂದರೆ ಎಷ್ಟು ಮಟ್ಟಕ್ಕೆ ಬರ್ತಾರೆ ಅನ್ನೋದು ಒಂದು ಸ್ವಲ್ಪ ಕ್ವೆಶನ್ ಮಾರ್ಕ್ ಇದೆ ಬಟ್ ಸ್ಟಿಲ್ ಹಾರ್ಡ್ ವರ್ಕ್ ಯಾವಾಗ್ಲೂ ಯಾರ್ದು ವೇಸ್ಟ್ ಆಗೋಲ್ಲ ಅಂತ ಅನ್ಕೊಂಡಿದೀವಿ ಅದರಲ್ಲೂ ಇವಾಗ ನೀವು ಮಾ ಕ್ರಿಯೇಷನ್ಸ್ದು ನೀವು ಲೋಗೋ ನೋಡಿರ್ಬೋದು ಒಂದು ತಾಯಿ ಒಂದು ಮಗುನ ಒಂದು ಹಿಡ್ಕೊಂಡಿರುತ್ತೆ ಸೊ ಆ ರೀತಿ ನಾನು ನಿಮ್ಮೆಲ್ಲ ಮಾಧ್ಯಮ ಮಿತ್ರರನ್ನ ಕೇಳ್ಕೊಳ್ಳೋದು ಏನಂತಂದರೆ ನಾವು ಒಂದು ಚಿಕ್ಕ ಮಗು ಸೊ ನೀವು ಒಂದು ತಾಯಿ ರೀತಿಲಿ ನಮ್ಮ ಸಿನಿಮಾಗೆ ಬೆನ್ನೆಲುಬಾಗಿ ನಿಂತು ನೀವು ದಯವಿಟ್ಟು ನಮ್ಮ ಸಿನಿಮಾನ ಎಷ್ಟು ಆದಷ್ಟು ನಿಮ್ಮ ಕೈಲಿ ಪ್ರಚಾರ ಮಾಡೋಕ್ಕಾಗುತ್ತೋ ನೀವು ಸಪೋರ್ಟ್ ಮಾಡಿ ಆದಷ್ಟು ಜನಗಳಿಗೆ ನೀವು ಅದನ್ನು ನೀವು ಮುಟ್ಟಿಸ್ಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಇದೊಂದು ಪುಟ್ಟ ಅದು ನಿಮ್ಮೊಂದು ಫೇವ್ರೆಟ್ ಕಿಡ್ ಅಂತ ಇರುತ್ತಲ್ಲ ಸೊ ಆ ರೀತಿ ನಮ್ಮ ಸಿನಿಮಾನ ತೊಗೊಳ್ಳಿ ದಯವಿಟ್ಟು ಎಲ್ಲರೂ ನಮ್ಮ ಹಾರ್ಡ್ ವರ್ಕ್ಗೆ ನೀವು ಸಪೋರ್ಟ್ ಮಾಡೇ ಮಾಡ್ತೀರಾ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಮತ್ತು ಸಹನಿ ನೀ ನಿಮ್ಗೆಲ್ಲರದೂ ನಮ್ಮ ಇಡೀ ಚಿತ್ರ ತಂಡದ ಮೇಲೆ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ ಆ್ಯಂಡು ಕಾಣದ ಕೈಗಳು ಅಂತ ಹೇಳ್ತಾರೆ ನಮ್ಮ ಸಿನಿಮಾಗೆ ಅಂದು ಮೊದಲನೇದಾಗಿ ನಾನು ನಮ್ಮ ಸುದೀಪ್ ಸರು ಸೊ ಅವ್ರೂ ಅಷ್ಟೆ ಒಂದು ಹೊಸೊಬ್ಬರಿಗೆ ಅವ್ರು ಮಾಡಬೇಕು ಅಂತಲೇ ಇರಲಿಲ್ಲ ಓನ್ಲಿ ಬಿಕಾಸ್ ಅವ್ರಿಗೆ ಒಂದು ಆ ಕ್ರಿಕೆಟ್ ಲವನ್ನು ಒಂದು ಇಟ್ಕೊಂಡು ನಮ್ಮ ಸಿನಿಮಾಗೆ ಅವರು ಸಪೋರ್ಟ್ ಮಾಡಿದ್ದಾರೆ ಅವರಾಗಿರ್ಬೋದು ಮತ್ತು ಸಿಂಪಲ್ ಸುನಿ ಸರ್ ಇವಾಗೆ ಬಂದಿರಿ ಸರ್ ಹಾಯ್ ಸರ್ ಸೊ ಅವ್ರಿಗೂ ಅಷ್ಟೆ ನಾನೇನು ಹೇಳೋದೇ ಬೇಕಾಗಿಲ್ಲ ಅವ್ರಿಗೆ ಎಷ್ಟು ಕ್ರಿಕೆಟಾಗಿ ಇಷ್ಟಪಡ್ತಾರೆ ಅಂತಂದರೆ ಅವ್ರಿಗೆ ಟ್ವಿಟರ್ ಮತ್ತು ಇನ್ಸ್ಟಾಗ್ರಾಮ್ ನೋಡಿಬಿಟ್ರೆ ಸಗ ಅವ್ರು ಅಷ್ಟು ಇರ್ತಾರೆ ಕ್ರಿಕೆಟ್ ಬಗ್ಗೆ ಸೊ ಅವರು ಒಂದು ಲಿರಿಕ್ನ ನಮ್ಮ ಸಿನಿಮಾ ಒಂದು ಸಾಂಗನ್ನ ಬರ್ಕೊಟ್ಟಿದ್ದಾರೆ ಅವ್ರು ಬರ್ಕೊಟ್ಟಿದ್ದಾರೆ ಮತ್ತು ಚೇತನ್ ಸರ್ನ ನಾನು ನೆನಪಿಸ್ಕೋಬೇಕು ನಮ್ಮ ಜೇಮ್ಸ್ ಚೇತನ್ ಸರ್ ಅವರು ಅವರು ಕೂಡ ಒಂದು ಟೈಟಲ್ ಟ್ರ್ಯಾಕನ್ನು ನಮಗೆ ಬರ್ಕೊಟ್ಟಿದ್ದಾರೆ ಸೊ ಇವರೆಲ್ಲ ಒಂದು ಮಾಡಬೇಕು ಅನ್ನೋ ಒಂದು ಮನ್ಸಿರಬೇಕು ಅಂತ ಹೇಳ್ತಾರಲ್ಲ ಒಂದು ಹೊಸೊಬ್ಬರಿಗೆ ಆ ಪ್ರಯತ್ನಕ್ಕೆ ಇವರೆಲ್ಲ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಅಂತಂದರೆ ಸೊ ನಾನು ಅವ್ರಿಗೆ ಥ್ಯಾಂಕ್ಸ್ ಹೇಳಲೇಬೇಕು ಸರ್ ಥ್ಯಾಂಕ್ ಯು ಸೋ ಮಚ್ ಸರ್ ಬಂದಿದ್ದಕ್ಕೆ ನೀವು ಟೈಮ್ ಮಾಡಿಕೊಂಡು ಸೊ ನಾನೇನು ಹೇಳ್ಕೊಳ್ಳೋದು ಮತ್ತು ನಮ್ಮ ಕೆ ಆರ್ ಜಿ ಟೀಮ್ಗೆ ನಾನು ಒಂದು ನಮ್ಮ ಹಾರ್ಡ್ ವರ್ಕನ್ನು ರೆಕಗ್ನೈಸ್ ಮಾಡಿ ಸರ್ಗೆ ನಾನು ಫಸ್ಟ್ ಥ್ಯಾಂಕ್ ಯು ಸರ್ ಫಾರು ನಮಗೆ ಹೆಲ್ಪ್ ಮಾಡ್ತಾಯಿರೋದು ತುಂಬ ನಮ್ಮ ಇಡೀ ಜರ್ನಿಗೆ ನೀವೇ ಒಂದು ಬೆನ್ನೆಲುಬು ಸರ್ ಹೇಳಬೇಕು ಅಂತಂದರೆ ನೀವು ಮತ್ತೆ ನಮ್ಮ ಪಿ ಆರ್ ಕೆ ಸ್ಟುಡಿಯೋಸ್ ಅಶ್ವಿನಿ ಮ್ಯಾಮು ಎಲ್ಲರೂ ನಾನು ನೆನಪಿಸ್ಕೊಂತೀನಿ ಕಡೆಯದಾಗಿ ನಾನು ಅಪ್ಪು ಸರ್ನ ನೆನ್ಪಿಸ್ಕೋಬೇಕು ಯಾಕಂತಂದ್ರೆ ನಮ್ಮ ಸಿನಿಮಾದಲ್ಲಿ ಒಂದು ಸರ್ಪ್ರೈಸ್ ಇದೆ ಅದು ಟೈಟಲ್ ಕಾರ್ಡ್ ಅದು ನಿಮಗೆ ನೋಡಿದ್ರೆ ಗೊತ್ತಾಗತ್ತೆ ಅದು ಯಾವ ಸಿನಿಮಾದಲ್ಲೂ ಹಂಗಿಲ್ಲ ಒಂದು ನಮ್ಮ ಡೈರೆಕ್ಟ್ರು ತುಂಬ ಚೆನ್ನಾಗಿ ಅದನ್ನ ಮಾಡಿದ್ದಾರೆ ಸಿನಿಮಾದಲ್ಲಿ ನೀವು ನೋಡ್ಬೋದು ಸ್ಟಾರ್ಟಿಂಗು ಸೊ ನಮ್ಮ ಇಡೀ ಚಿತ್ರತಂಡ ನಮ್ಮ ಎಲ್ಲರೂ ಅಪ್ಪು ಫ್ಯಾನ್ಸ್ ಅಪ್ಪು ಸರ್ ಫ್ಯಾನ್ಸು ಸೊ ನೀವೆಲ್ಲರೂ ಕೂಡ ನಮ್ಮ ಇಡೀ ಚಿತ್ರತಂಡನ ನೀವು ಪ್ರೋತ್ಸಾಹ ಮಾಡಿ ದಯವಿಟ್ಟು ಎಲ್ಲ ಆಡಿಯನ್ಸ್ಗೂ ನೀವು ನಮ್ಮ ಸಿನಿಮಾನ ರೀಚ್ ಮಾಡಿಸಿ ಅಂತ ನಾನು ಕೇಳ್ಕೊತೀನಿ ಹಾಂ ಮ್ಯಾಮ್ ಹೌದು ಮ್ಯಾಮ್ ಹಾಂ ಮ್ಯಾಮ್ ನಾನು ಫಸ್ಟ್ ನಾನು ಹೇಳ್ತೀನಿ ಚಿಕ್ಕ ವಯಸ್ಸಲ್ಲಿ ಆ್ಯಕ್ಚುಲಿ ನಾನು ಕ್ರಿಕೆಟು ಹೆಂಗಾಡ್ತಾ ಇದ್ದಿದ್ದು ಅಂತ ಒಂದು ಹೇಳ್ತೀನಿ ನಮ್ಮ ಅಣ್ಣ ಇದ್ದಾನೆ ನನಗೆ ಅವನು ಯಾವಾಗಲೂ ಅವನು ಅವ್ನು ಬ್ಯಾಟಿಂಗ್ ಇದ್ದ ನನ್ನ ಯಾವಾಗಲೂ ಅವನು ನನ್ನ ಫೀಲ್ಡಿಂಗಿಗೆ ಮಾತ್ರ ನಿಲ್ಲಿಸ್ತಾ ಇದ್ದ ಯಾಕಂತಂದ್ರೆ ಬಾಲ್ ಎತ್ಕೊಂಡ್ ಬರ್ಲಿ ಅಂತ ಅದೊಂದೇ ಕಾರಣಕ್ಕೆ ಯಾವತ್ತು ಬ್ಯಾಟಿಂಗ್ ಕೊಟ್ಟಿಲ್ಲ ಯಾವತ್ತು ಹೋಗ್ಬಿಟ್ಟು ನೀನು ಬೋಲ್ ಮಾಡು ಅಂತ ಕೊಟ್ಟಿರಲ್ಲ ಸೊ ನಂಗೆ ಈ ತರ ಕ್ರಿಕೆಟ್ ಪರಿಚಯ ಆಗಿದ್ ನನ್ಗೆ ಅದಾದ್ಮೇಲೆ ಅವ್ನ ನನ್ ಬರೀ ಇದಕ್ಕೆ ನಿಲ್ಸ್ತಾ ಇದ್ದ ಈ ಮೋರಿ ಮೋರಿಯಲ್ಗಡೆ ಇದ್ರೆ ಚಿಕ್ಕ ಪುಟಾಣಿ ಇದ್ನೆಲ್ಲ ಹೋಗು ನೀನ್ ತಗೊಂಡ್ ಬಾ ಬಾಲ್ ಅಂತೆಲ್ಲ ಕಳಿಸ್ತದೆ ಸೊ ನಂಗೆ ಈ ತರ ಅನುಭವದಿಂದ ನಾನು ಕ್ರಿಕೆಟ್ ನ ಹೇಟ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿದೆ ಕ್ರಿಕೆಟ್ ಅಂದ್ರೆ ಬರೀ ಬಾಲ್ ಎತ್ಕೊಡ್ಬೇಕು ಅಷ್ಟೇ ನನ್ಗೆ ಏನು ಗೊತ್ತಿಲ್ಲ ಅನ್ನೋ ಒಂದು ಕಾನ್ಸೆಪ್ಟ್ ನನ್ನ ತಲೆಯಲ್ಲಿ ಉಳ್ಕೊಂಡ್ಬಿಟ್ಟಿತ್ತು ಆಮೇಲೆ ಆಮೇಲೆ ಇವಾಗ ಒಂದು ಲಾಸ್ಟ್ ಟೆನ್ ಇಯರ್ಸ್ ಬ್ಯಾಕನ್ನು ತೊಗೊಂಡ್ರು ವುಮೆನ್ ಸೆಂಟ್ರಿಕ್ಗೆ ಒಂದಷ್ಟು ನಮಗೆ ಪ್ರಾಮಿನೆನ್ಸ್ ಕೊಡ್ತಾ ಇರಲಿಲ್ಲ ಸಿನಿಮಾಗೆ ಈಗೀಗ ಮಾತ್ರ ಅದನ್ನು ಒಂದು ಚೆನ್ನಾಗಿ ಬಂದಿ ಅದನ್ನ ಸಿನಿಮಾದಲ್ಲಿ ತೋರಿಸಿದೀವಿ ಆ ಟು ಇದಕ್ಕೆ ಕ್ರಿಕೆಟನ್ನು ನನಗೆ ಮ್ಯಾಮ್ ಒನ್ ಮಂತ್ ಫುಲ್ಲು ನನಗೆ ಅ ಕೆ ಬಿ ಪವನ್ ಸರ್ ಅಂತ ಇದ್ದಾರೆ ಸೊ ಅವ್ರು ಇವಾಗ ಕರ್ನಾಟಕ ಅಂಡರ್ ನೈಂಟೀನು ಬಿಕಾಸ್ ಆಫ್ ಹಿಮ್ ನಾವು ಇವಾಗ ಟಾಪ್ ಒನ್ ಪೊಸಿಷನಲ್ಲಿದ್ದೀವಿ ಅವ್ರ ಥ್ರೂ ನಾನು ಕ್ರಿಕೆಟನ್ನು ಕಲ್ತಿದ್ದೀನಿ ಮ್ಯಾಮ್ ಅವರು ಅಷ್ಟೇ ಮತ್ತು ನಮ್ಮ ಮಂಜೇಶ್ ಸರ್ ಅಷ್ಟೇ ಅವರು ಇರ್ತಾಯಿದ್ರು ಅವರು ಹೇಳ್ಕೊಡ್ತಾಯಿದ್ರು ಮತ್ತು ನಾನು ಸೂರಿ ಸರ್ನೂ ನೆನ್ಪಿಸ್ಕೊತೀನಿ ಎಸ್ ಎಸ್ ಸಿ ಗ್ರೌಂಡ್ಸು ಅವರು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ ಅವರು ಅಷ್ಟೇ ಮತ್ತು ಡೇವಿಡ್ ಸರು ಇಬ್ರಾಹಿಂ ಸರು ಮತ್ತು ಇನ್ಯಾರಿದ್ರು ಅವ್ರ ಕ್ರೀಡಾ ಅವರೆಲ್ಲರೂ ನನಗೆ ಸಿಕ್ಕಾಪಟ್ಟ ಹೆಲ್ಪ್ ಮಾಡಿದ್ದಾರೆ ಅಂದರೆ ಆ ಸ್ಪಾಟಿಗೆ ಹೋದ ತಕ್ಷಣ ಮ್ಯಾಮ್ ಒನ್ ಮಂತ್ ನಾನು ಏನಿಲ್ಲ ಅಂದರೂ ಎವ್ರಿ ಡೇ ಮಾರ್ನಿಂಗ್ ನಾನು ಫೈವ್ ಫೈವ್ ತರ್ಟಿಗೆ ಹೋಗ್ತಾ ಇದ್ದರೆ ಟಿಲ್ ಟೆನ್ ಟೆನ್ ಓ ಕ್ಲಾಕ್ ತನಕನೂ ನನಗೆ ಬೌಲಿಂಗ್ ಪ್ರಾಕ್ಟೀಸ್ ಮಾಡಿಸ್ತಾ ಏನಿಲ್ಲ ಅಂದರೆ ಒನ್ ಡೇಗೆ ನನಗೆ ಹೆಚ್ಚು ಕಮ್ಮಿ ಏನಿಲ್ಲಾಂದರೂ ಇನ್ನೂರಿಂದ ಮುನ್ನೂರು ಥ್ರೋಸ್ನ ನನಗೆ ಮಾಡಿಸಿ ಮಾಡಿಸಿ ಪ್ರಾಕ್ಟೀಸ್ ಮಾಡಿ ಆ ಫ್ಲೋ ಬರಬೇಕು ಅಂತಂದ್ಬಿಟ್ಟು ಅಷ್ಟು ಮಾಡಿಸಿದ್ದಾರೆ ಮ್ಯಾಮ್ ಬಂದಿದೆ ಸರ್ ನಿಜವಾಗ್ ಖಂಡಿತ ಬಂದಿದೆ ಬಿಕಾಸ್ ಅವ್ರನ್ನ ಕೇಳಿ ನೆಕ್ಸ್ಟ್ ನಮ್ಮ ಡೈರೆಕ್ಟರ್ ನಾನು ಆಡ್ತಾ ಇದ್ದಿದ್ದು ನೋಡ್ಬಿಟ್ಟು ಏ ಅಂಡರ್ ಟ್ವೆಂಟಿ ತ್ರೀಗೆ ಆಡಿಸ್ಬಿಡೋಣ ಬಿಡಿ ಸರ್ ಅಂತ ಆಶೀರ್ವಟ್ಟಿಗೆ ಬಂದ್ರು ಮತ್ತು ಅವ್ರು ಹೇಳ್ತಾ ಇದ್ರು ನನಗೆ ನೋಡು ಕ್ರಿಕೆಟರ್ ಅಂತಂದರೆ ಕ್ರಿಕೆಟ್ ಕಲಿಬೇಕು ಬೇಸಿಕಲಿ ನಿಂಗೆ ಏನಿದೆ ಎ ಟು ಝೆಡ್ ಅದನ್ನ ಅಷ್ಟನ್ನು ಮಾಡಿದ್ರೆ ನಿನ್ನ ತಲೆಗೆ ನೀನು ಹಾಕೋಬೇಕು ಕ್ರಿಕೆಟನ್ನು ಯಾಕಂತಂದ್ರೆ ನಾವು ಲಾಂಗ್ ಶಾಟ್ ಇಟ್ಟರೆ ನಿಮ್ಮ ಬೌಲಿಂಗ್ ಮಾಡೋದು ಸ್ಪಿನ್ ಆಗೋದು ಗೊತ್ತಾಗ್ಬೇಕು ಇಲ್ಲಾಂದರೆ ನಾವಿಲ್ಲಿ ನಿಂತ್ಕೊಂಡು ಎಲ್ಲೋ ಹಾಕೊಂಡು ನಿಂತ್ಕೊಂಡು ಅದನ್ನ ಚೀಟನ್ನು ನಾವು ಮಾಡೋಕ್ಕಾಗಲ್ಲ ಆ ಕಾರಣಕ್ಕೆ ನೀನು ಕ್ರಿಕೆಟ್ ಕಲಿಬೇಕು ಅಂತಂದಿದ್ದಕ್ಕೆ ಪೂರ್ತಿ ನಾನು ಕಲಿತೆ ಸರ್ ಬಂದಿದೆ ಆಸಕ್ತಿ ಬಂದಿದೆ ಇವಾಗ ಕ್ರಿಕೆಟ್ ಎಲ್ಲ ಕೂತ್ಕೊಂಡು ನೋಡೋದು ಮಾಡೋದೆಲ್ಲ ಮಾಡ್ತೀನಿ